ಸ್ನೇಹಿತರೆ, CDFD ಇಲಾಖೆಯಲ್ಲಿ ಟೆಕ್ನಿಕಲ್ ಅಸಿಸ್ಟೆಂಟ್ ಮತ್ತು ಟೆಕ್ನಿಕಲ್ ಆಫೀಸರ್ಸ್, ಅದೇ ರೀತಿಯಾಗಿ ಜೂನಿಯರ್ ಅಸಿಸ್ಟೆಂಟ್ ಅಂತ ಹುದ್ದೆಗಳಿಗೆ ಎಂದು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಕೈತಿ ಮತ್ತು ಯಾವ ವಿದ್ಯಾರ್ಹತೆಯನ್ನು ಪಡೆದವರು ಇದಕ್ಕೆ ಅಪ್ಲಿಕೇಶನ್ ಹಾಕಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಇಲ್ಲಿ ನೋಡ್ಬೋದು, ಅಪ್ಲಿಕೇಶನ್ ಡೇಟ್ ಎಂದು ಸ್ಟಾರ್ಟ್ ಆಕೈತಿ ಅಂತ ನೋಡೋದಾದರೆ ಇಲ್ಲಿ ನೋಡ್ಬೋದು, 2-12-2024ರಂದು ಆನ್ಲೈನ್ ಮುಖಾಂತರ ಇದಕ್ಕೆ ಅಪ್ಲಿಕೇಶನ್ ಹಾಕಾಕ ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಗೈತಿ. ಮತ್ತು ಅದೇ ರೀತಿಯಾಗಿ ಲಾಸ್ಟ್ ಡೇಟ್ ನೋಡ್ಬೋದು, ಇಲ್ಲಿ 31-12-2024ರಂದು ಅಪ್ಲಿಕೇಶನ್ ಹಾಕಾಕ ಲಾಸ್ಟ್ ಡೇಟ್ ಇರ್ತೈತಿ. ಅದೇ ರೀತಿಯಾಗಿ ಇಲ್ಲಿ ನೋಡ್ಬೋದು, ರೆಸಿಪ್ಟ್ ಪಡೆಯೋಕೆ 15-1-2025ರಂದು ಇದು ರೆಸಿಪ್ಟ್ ಪಡೆಯೋಕೆ ಲಾಸ್ಟ್ ಡೇಟ್ ಇರ್ತೈತಿ. ಮತ್ತು ಹುದ್ದೆಗಳು ನೋಡ್ಬೋದು, ಇಲ್ಲಿ ಟೆಕ್ನಿಕಲ್ ಆಫೀಸರ್ ಇದಕ್ಕೆ ಸ್ಯಾಲ್ರಿ ನೋಡ್ಬೋದು. ಇಲ್ಲಿ ಬೇಸಿಕ್ ಪೇ ಎಷ್ಟೈತಪ್ಪ ಅಂತಂದ್ರೆ 35,400 ಇರ್ತೈತಿ. ಅದೇ ರೀತಿಯಾಗಿ ಮಂತ್ಲಿ ಎಮ್ಯುಲಿಮೆಂಟ್ಸ್ ನೋಡ್ಬೋದು, ಇಲ್ಲಿ 70,290ರವರೆಗೂ ಸಿಗ್ತೈತಿ. ಮತ್ತು ಇಲ್ಲಿ ನೋಡ್ಬೋದು, ಇಲ್ಲಿ EWSನಲ್ಲಿ ಒಂದು ಪೋಸ್ಟ್ ಖಾಲಿ ಇರ್ತೈತಿ. ಮತ್ತು ಅಪ್ಪರ್ ಏಜ್ ಲಿಮಿಟ್ ನೋಡ್ಬೋದು, ಇಲ್ಲಿ ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಎಲ್ಲದಕ್ಕೂ ಕನಿಷ್ಠ 18 ವರ್ಷ ಇರ್ತೈತಿ. ಮತ್ತು ಗರಿಷ್ಠ ನೋಡ್ಬೋದು, ಇಲ್ಲಿ ಇದಕ್ಕೆ 30 ವರ್ಷ ಗರಿಷ್ಠ ಇರ್ತೈತಿ. ಮತ್ತು ಇವು ಪೋಸ್ಟ್ ಕೂಡ ಎದಕ್ಕೆ ಕೊಟ್ಟಿದ್ದಾರೆ ಅಂತ ನೋಡೋದಾದರೆ, ನೀವು ಅಪ್ಲಿಕೇಶನ್ ಹಾಕೋ ಮುಂದೆ ಇದನ್ನ ಪೋಸ್ಟ್ ಇವು ಅಪ್ಲೈ ಮಾಡೋಂಗಿಲ್ಲ, ಈ ಪೋಸ್ಟ್ ಕೋಡ್ನ ಹಾಕ್ಬೇಕಾಕೈತಿ. ಇಲ್ಲಿ ನೋಡ್ಬೋದು, ನೀವೇನಾದ್ರು ಟೆಕ್ನಿಕಲ್ ಆಫೀಸರ್ಸ್ ಹುದ್ದೆಗಳಿಗೆ ಹಾಕ್ತಾ ಇದ್ದರೆ ಪೋಸ್ಟ್ ಕೋಡ್ 1 ಹಾಕಬೇಕಾಕೈತಿ. ಅದೇ ರೀತಿಯಾಗಿ ಜೂನಿಯರ್ ಅಸಿಸ್ಟೆಂಟ್ 2 ಇದಕ್ಕೆ ಹಾಕಬೇಕು ಅವ್ರದ್ದಾದ್ರೆ ಪೋಸ್ಟ್ ಕೋಡ್ 5 ಹಾಕಬೇಕಾಕೈತಿ. ಮತ್ತು ಜೂನಿಯರ್ ಅಸಿಸ್ಟೆಂಟ್ 2 ಇದಕ್ಕೆ ಹಾಕ್ಬೇಕಂದ್ರೆ ಪೋಸ್ಟ್ ಕೋಡ್ 6. ಈ ರೀತಿಯಾಗಿ ಪೋಸ್ಟ್ಗಳನ್ನು ಕೊಟ್ಟಿರ್ತಾರೆ. ನೀವೇನಾದರೂ ಇದಕ್ಕೆ ಪೋಸ್ಟ್ ಹಾಕ್ಬೇಕಂತಿದ್ರೆ ಈ ಪೋಸ್ಟ್ ಕೋಡ್ಗಳನ್ನು ಉಪಯೋಗ ಮಾಡ್ಕೊಂಡು ನೀವು ಅಪ್ಲಿಕೇಶನ್ ಹಾಕಬೇಕಾಕೈತಿ. ಮತ್ತು ಇಲ್ಲಿ ನೋಡ್ಬೋದು, ಟೆಕ್ನಿಕಲ್ ಅಸಿಸ್ಟೆಂಟ್ ಈ ಹುದ್ದೆಗಳಿಗೆ 35,400ರವರೆಗೂ ಸೇಮ್ ಸ್ಯಾಲ್ರಿ ಇರ್ತೈತಿ. ಮತ್ತು ಮಂತ್ಲಿ ಎಮ್ಯುಲಿಮೆಂಟ್ಸ್ ನೋಡ್ಕೋಬೋದು, ಇಲ್ಲಿ ಇದಕ್ಕೂ ಕೂಡ 70,290ರವರೆಗೂ ಸ್ಯಾಲ್ರಿ ಇರ್ತೈತಿ. ಮತ್ತು URಲ್ಲಿ ಒಂದು ಹುದ್ದೆ ಕರೆದಿರ್ತಾರೆ, ಇದಕ್ಕೂ ಕೂಡ ಗರಿಷ್ಠ 30 ವರ್ಷ ವಯಸ್ಸು ಇರ್ತೈತಿ. ಮತ್ತು ಟೆಕ್ನಿಕಲ್ ಅಸಿಸ್ಟೆಂಟ್ ನೋಡ್ಕೋಬೋದು ಮತ್ತು ಜೂನಿಯರ್ ಅಸಿಸ್ಟೆಂಟ್ ನೋಡ್ಬೋದು, ಇಲ್ಲಿ 19,900ರಿಂದ 38,483ರವರೆಗೂ ಸ್ಯಾಲ್ರಿ ಇರ್ತೈತಿ. ಮತ್ತು URಲ್ಲಿ ಒಂದು ಪೋಸ್ಟ್ ಇರ್ತೈತಿ ಮತ್ತು ಗರಿಷ್ಠ ಇದಕ್ಕೆ 25 ವರ್ಷ ವಯಸ್ಸು ಇರ್ತೈತಿ. ಮತ್ತು ಅದೇ ರೀತಿಯಾಗಿ ಸ್ಕಿಲ್ಡ್ ವರ್ಕ್ ಅಸಿಸ್ಟೆಂಟ್ ನೋಡ್ಕೋಬೋದು, 18,000 ಸ್ಯಾಲ್ರಿ ಇರ್ತೈತಿ. ಇವ್ರಿಗೆ 35,006ರವರೆಗೂ ಸ್ಯಾಲ್ರಿ ಆಕೈತಿ. ಮತ್ತು ಇದಕ್ಕೆ ಟೋಟಲಾಗಿ URL ಒಂದು ಪೋಸ್ಟ್ ಇರ್ತದೆ ಅಂತ ಹೇಳ್ಬೋದು. ಇದಕ್ಕೂ ಕೂಡ ಗರಿಷ್ಠ 25 ವರ್ಷ ಇರ್ತೈತಿ. ಮತ್ತು ಈ PDF ನಮ್ಮ ಗೌರ್ಮೆಂಟ್ ಜಾಬ್ ಅಪ್ಡೇಟ್ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಹಾಕಿರ್ತೀನಿ, ಅಲ್ಲಿ ಹೋಗಿ ನೀವು ಚೆಕ್ ಮಾಡ್ಕೊರಿ. ಚೆಕ್ ಮಾಡ್ಕೊಂಡು ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಇಲ್ಲಿ ನೋಡ್ಬೋದು, ಇಲ್ಲಿ ಪೋಸ್ಟ್ಗಳು ಒಂದೇದು ನೋಡೋದಾದರೆ, ಟೆಕ್ನಿಕಲ್ ಆಫೀಸರ್ಸ್ ಒಂದು ಹುದ್ದೆಗಳೇ ಏಜ್ ಲಿಮಿಟ್ 30 ವರ್ಷ ಇರ್ತೈತಿ. ಮತ್ತು EWSನಲ್ಲಿ ಒಂದು ಹುದ್ದೆ ಕರೆದಿರ್ತಾರೆ. ಮತ್ತು ಇದಕ್ಕೆ ಯಾವ ವಿದ್ಯಾರ್ಹತೆಯನ್ನು ಪಡೆದವರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು ಅಂತ ನೋಡೋದಾದ್ರೆ, ಇಲ್ಲಿ ನೋಡ್ಬೋದು, ಇಲ್ಲಿ BSc complete ಮಾಡೋರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಅದ್ರ ಜೊತೆಗೆ 5 ಇಯರ್ಸ್ ಎಕ್ಸ್ಪೀರಿಯನ್ಸ್ ಆಕೈತಿ. ಅಥವಾ MSc ಅದರ 2 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇರ್ಬೇಕಾಕೈತಿ. ಅಂಥವ್ರು ಇದಕ್ಕೆ ಅಪ್ಲಿಕೇಶನ್ ಹಾಕಬಹುದು. ಮತ್ತು ಎರಡನೇ ಹುದ್ದೆ ನೋಡ್ಬೋದು ಇಲ್ಲಿ, ಟೆಕ್ನಿಕಲ್ ಅಸಿಸ್ಟೆಂಟ್ ಹುದ್ದೆಗಳಿಗೆ ಯಾವ ವಿದ್ಯಾರ್ಹತೆ ಇದ್ದವರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು ಅಂತ ನೋಡೋದಾದರೆ, ಇಲ್ಲಿ ನೋಡ್ಬೋದು, ಇಲ್ಲಿ BSc ಅಥವಾ BTech ಆದವರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಅದರ ಜೊತೆಗೆ 3 ಇಯರ್ಸ್ ನಿಮಗೆ ಎಕ್ಸ್ಪೀರಿಯನ್ಸ್ ಇರಬೇಕಾಕತಿ. ಅದು ಇದ್ದಿದ್ದಿಲ್ಲ ಅಂದ್ರೆ ಪೋಸ್ಟ್ ಗ್ರ್ಯಾಜುಯೇಟೆಡ್ ಇನ್ ಸೈನ್ಸ್ ಆದವರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಮೂರನೇ ಹುದ್ದೆ ನೋಡ್ಬೋದು ಇಲ್ಲಿ, ಟೆಕ್ನಿಕಲ್ ಅಸಿಸ್ಟೆಂಟ್ ಹುದ್ದೆಗಳಿಗೆ. ಇದಕ್ಕೂ ಕೂಡ BSc ಅಥವಾ BTech, ಅದ್ರ ಜೊತೆಗೆ 3 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇರಬೇಕು. ಮತ್ತು ಪೋಸ್ಟ್ ಗ್ರ್ಯಾಜುಯೇಟ್ ಆದವರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಇಲ್ಲಿ ನೋಡ್ಬೋದು, ಇಲ್ಲಿ ಜೂನಿಯರ್ ಮ್ಯಾನೇಜರಿಯಲ್ ಅಸಿಸ್ಟೆಂಟ್ ಹುದ್ದೆಗಳಿಗೆ. ಇದಕ್ಕೆ ನೋಡ್ಬೋದು, ಇಲ್ಲಿ ಯಾವ ವಿದ್ಯಾರ್ಥಿ ಇದ್ದವರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು ಅಂತ ನೋಡೋದಾದ್ರೆ, ಇಲ್ಲಿ ನೋಡ್ಬೋದು, ಗ್ರ್ಯಾಜುಯೇಟ್ ಆದವರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಮಿನಿಮಮ್ 3 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇರಬೇಕಾಕೈತಿ. ಇದರ ಜೊತೆಗೆ ನಿಮ್ಮ ಕಂಪ್ಯೂಟರ್ ನಾಲೆಜ್ ಕೂಡ ಇರಬೇಕಾಕೈತಿ. ಇಲ್ಲಿ ನೋಡ್ಬೋದು, ಇಂಗ್ಲೀಷ್ನಲ್ಲಿ 30 ವರ್ಡ್ ಪರ್ ಮಿನಿಟ್ ಒಳಗೆ ಟೈಪ್ ಮಾಡಬೇಕಾಕೈತಿ. ಅದೇ ರೀತಿಯಾಗಿ ಶಾರ್ಟ್ ಹ್ಯಾಂಡ್ ನೋಡ್ಬೋದು, ಇಲ್ಲಿ 80 ವರ್ಡ್ ಟೈಪ್ ಮಾಡಬೇಕಾಕೈತಿ ಪರ್ ಮಿನಿಟ್ ಒಳಗೆ. ಮತ್ತು ಇಲ್ಲಿ ನೋಡ್ಬೋದು, ಪೋಸ್ಟ್ ಕೂಡ ಇದೇನು ನೋಡೋದಾದರೆ, ಇದಕ್ಕೆ ನೀವು ಸೆಕೆಂಡ್ PUC ಪಾಸಾದಂಥ ಅಭ್ಯರ್ಥಿಗಳು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಅದೇ ರೀತಿ ಇದಕ್ಕೂ ಕೂಡ ಕಂಪ್ಯೂಟರ್ ನಾಲೆಜ್ ಇರಬೇಕಾಕೈತಿ. ಇಲ್ಲಿ ನೋಡ್ಬೋದು, ಇಲ್ಲಿ 35 ವರ್ಡ್ ಪರ್ ಮಿನಿಟ್ ಒಳಗೆ ಟೈಪಿಂಗ್ ಮಾಡಬೇಕಾಕೈತಿ ಇಂಗ್ಲೀಷ್ ಒಳಗೆ. ಅದ್ರ ಜೊತೆಗೆ ನಿಮ್ಗೆ ಏನಾದರೂ ಇಂಗ್ಲೀಷ್ ಒಳಗೆ ಟೈಪಿಂಗ್ ಮಾಡೋದು ಬರಲಿಲ್ಲ ಅಂದ್ರೆ, ಇಲ್ಲಿ ನೋಡ್ಬೋದು, ಹಿಂದಿ ಒಳಗೆ 30 ವರ್ಡ್ ಟೈಪಿಂಗ್ ಮಾಡ್ಬೇಕಾಕೈತಿ ಹಿಂದಿ ಒಳಗೆ. ಮತ್ತು ಇಲ್ಲಿ ನೋಡ್ಬೋದು, ಜೂನಿಯರ್ ಅಸಿಸ್ಟೆಂಟು ಹುದ್ದೆಗಳಿಗೆ. ಇದಕ್ಕೂ ಕೂಡ ಸೆಕೆಂಡ್ PUC ಪಾಸಾದಂಥ ಅಭ್ಯರ್ಥಿಗಳು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಇದಕ್ಕೂ ಕೂಡ ಸೇಮ್ ಅದೇ ರೀತಿಯಾಗಿ 35 ವರ್ಡ್ ಪರ್ ಮಿನಿಟ್ ಇಂಗ್ಲೀಷ್ ಒಳಗೆ ಟೈಪಿಂಗ್ ಮಾಡಬೇಕಾಕೈತಿ. ನಿಮಗೇನಾದರೂ ಇದು ಬರ್ತಿದ್ದಿಲ್ಲ ಅಂದ್ರೆ ಈ ಹಿಂದಿ ಒಳಗೆ ಟೈಪಿಂಗ್ ಮಾಡ್ಬೋದು. 30 ವರ್ಡ್ ಪರ್ ಮಿನಿಟ್ ಒಳಗೆ ಟೈಪಿಂಗ್ ಮಾಡಬೇಕಾಕೈತಿ. ಮತ್ತು ಇಲ್ಲಿ ನೋಡ್ಬೋದು, ಸ್ಕಿಲ್ ವರ್ಕ್ ಅಸಿಸ್ಟೆಂಟ್ 2ನಲ್ಲಿ ಟೋಟಲ್ ಆಗಿ ಒಂದು ಹುದ್ದೆ ಇರ್ತೈತಿ, ಅದು ಅನ್ರಿಸರ್ವ್ಡ್ ಇರ್ತೈತಿ. ಇದಕ್ಕೆ ಸ್ಯಾಲ್ರಿ ನೋಡ್ಬೋದು, ಇಲ್ಲಿ 18,000 ರೂಪಾಯಿ ಸ್ಯಾಲ್ರಿ ಇರ್ತೈತಿ. ಇದಕ್ಕೆ ಜಸ್ಟ್ 10th pass ಆದವರು ಇದಕ್ಕೆ ಅಪ್ಲಿಕೇಶನ್ ಹಾಕಬೋದು. ಮತ್ತು ಇಲ್ಲಿ ನೋಡ್ಬೋದು, ಅಪ್ಲಿಕೇಶನ್ ಹಾಕಾಕ ಅಪ್ಲಿಕೇಶನ್ ಫೀಸ್ ನೋಡ್ಬೋದು, ಇಲ್ಲಿ 200 ರೂಪಾಯಿ ಅಪ್ಲಿಕೇಶನ್ ಫೀಸ್ ಇರ್ತೈತಿ. ಮತ್ತು ಇದಕ್ಕೆ ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿಯಾಗಿರ್ತೈತಿ ಅಂತ ನೋಡೋದಾದರೆ, ಮೊದಲು ನಿಮ್ಗೆ ಲಿಖಿತ ಪರೀಕ್ಷೆ ಇರ್ತೈತಿ. ಲಿಖಿತ ಪರೀಕ್ಷೆ ಪಾಸಾದಂಥ ಅಭ್ಯರ್ಥಿಗಳಿಗೆ ಪ್ರಾಕ್ಟಿಕಲ್ ಟೆಸ್ಟ್ ಇರ್ತೈತಿ. ಪ್ರಾಕ್ಟಿಕಲ್ನಲ್ಲಿ ಟೆಸ್ಟ್ ಆದಂಥ ಅಭ್ಯರ್ಥಿಗಳಿಗೆ ಕೌಶಲ್ಯ ಪರೀಕ್ಷೆ ಇರ್ತೈತಿ. ಇವುಗಳನ್ನ ಪಾಸಂತ ಅಭ್ಯರ್ಥಿಗಳಿಗೆ ಲಾಸ್ಟ್ ಸಂದರ್ಶನದ ಮೂಲಕ ಆಯ್ಕೆ ಮಾಡ್ಕೋತಾನಂತ ಕೊಟ್ಟಿದ್ದರು.
ಮತ್ತು ನೀವು ಇದನ್ನು ಆನ್ಲೈನ್ ಮುಖಾಂತರ ಅಪ್ಲಿಕೇಶನ್ ಹಾಕಬೇಕಾಕೈತಿ. ಇಲ್ಲಿ ನೋಡ್ಬೋದು, ಈ ವೆಬ್ಸೈಟ್ ಮುಖಾಂತರ ನೀವು ಇದನ್ನು ಆನ್ಲೈನ್ ಮುಖಾಂತರ ಇದಕ್ಕೆ ಅರ್ಜಿಯನ್ನು ಹಾಕ್ಬೇಕಾಕೈತಿ. ಮತ್ತು ಈ ವೆಬ್ಸೈಟ PDF, apply link ಎಲ್ಲವೂ ನಮ್ಮ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಅವೈಲೇಬಲ್ ಇರ್ತಾವೆ. ಮತ್ತು ನಮ್ಮ ಟೆಲಿಗ್ರಾಮ್ ಗ್ರೂಪ್ ಯಾರು ಜಾಯ್ನ್ ಇಲ್ಲ, ಜಾಯ್ನ್ ಆಗ್ರಿ. ಇವೆಲ್ಲ ಅಲ್ಲಿ ಅಪ್ಲೋಡ್ ಮಾಡಿರ್ತನು.